ಶಿಡ್ಲಘಟ್ಟದಲ್ಲಿ ರಾಮಾಯಣ, ಮಹಾಭಾರತ ಹಾಗೂ ರಸಪ್ರಶ್ನೆ ಸ್ಪರ್ಧೆ, ಮೂವತ್ತೇಳು ಶಾಲೆಗಳ ಪಾಲ್ಗೊಳ್ಳಿಕೆ, ವಿಜೇತರಿಗೆ ಐವತ್ತು ಸಾವಿರ ನಗದು ಬಹುಮಾನ.
ಸರ್, ಇಲ್ಲಿ ನೋಡಿ. ರೆಡಿ ಸರ್, ರೆಡಿ ಸರ್, ಒಂದು ಸ್ವಲ್ಪ ಹತ್ರ ಆಗಿ ಸರ್, ರೆಡಿ.
ಶಿಡ್ಲಘಟ್ಟ ತಾಲೂಕಿನ ಹೊರವಲಯದ ಅಂಡಿಗನಾಳ ಗ್ರಾಮದ ಶ್ರೀ ವೀರಣ್ಣ ಕೆಂಪಣ್ಣ ಸ್ವಾಮಿ ಭವನದಲ್ಲಿ ಶ್ರೀರಾಮ ಶೋಭಾಯಾತ್ರೆ ಆಚರಣೆ ಟ್ರಸ್ಟ್ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕಿನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ರಾಮಾಯಣ, ಮಹಾಭಾರತ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ಪ್ರಬಂಧ ಹಾಗೂ ರಸಪ್ರಶ್ನೆ ಸ್ಪರ್ಧೆಯನ್ನು ಮಂಗಳವಾರ ಆಯೋಜಿಸಲಾಗಿತ್ತು.
ವೀರ ಸಾವರ್ಕರ್ ಯಾವ ರಾಜ್ಯದಲ್ಲಿ ಜನಿಸಿದರು? ವೀರ ಸಾವರ್ಕರ್ ಯಾವ ರಾಜ್ಯದಲ್ಲಿ ಜನಿಸಿದರು? Veer Savarkar born? In which state was Veer Savarkar born? Madhya Pradesh. ಉತ್ತರ ತಪ್ಪಾಗಿದೆ. ಪಂಜಾಬ್. ತಪ್ಪಾದ ಉತ್ತರ. ಮಹಾರಾಷ್ಟ್ರ. ಸರಿಯಾದ ಉತ್ತರ ಮಹಾರಾಷ್ಟ್ರ.
ಕಾರ್ಯಕ್ರಮವನ್ನು ಟ್ರಸ್ಟ್ ಪದಾಧಿಕಾರಿಗಳು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ತಾಲೂಕಿನಾದ್ಯಂತ ಈ ಕಾರ್ಯಕ್ರಮಕ್ಕೆ ಸುಮಾರು ಮೂವತ್ತೇಳು ಶಾಲೆಗಳಿಂದ ಎರಡು ವಿದ್ಯಾರ್ಥಿಗಳಂತೆ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್, ಈ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳು ಧರ್ಮ ಮತ್ತು ಸಂಸ್ಕಾರಗಳೊಂದಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿಯದೆ ಹೋದರೆ ವಿದ್ಯಾಭ್ಯಾಸ ಅಪೂರ್ಣ. ಧರ್ಮ ಜೀವನದ ನೈತಿಕ ದಾರಿಯನ್ನು ತೋರಿಸಿದರೆ ಸಂಸ್ಕಾರಗಳು ಉತ್ತಮ ಗುಣಗಳನ್ನು ಬೆಳೆಸುತ್ತವೆ ಎಂದು ಹೇಳಿದರು.
ಸ್ಪರ್ಧೆಯಲ್ಲಿ ನಾವು ಪ್ರಥಮ ಬಹುಮಾನವಾಗಿ ಐವತ್ತು ಸಾವಿರ ನಿಗದಿಪಡಿಸಿದ್ರೆ, ಆ ಐವತ್ತು ಸಾವಿರನ ಪಂಚಮುಖಿ ಶಾಲೆ, ಆಂಗ್ಲ ಶಾಲೆ ಎಚ್ ಕ್ರಾಸ್, ಆ ಶಾಲೆ ಗಳಿಸಿದ್ದು. ಎರಡನೇ ಬಹುಮಾನವಾಗಿ ಕ್ರೆಸೆಂಟ್ ಕ್ರೆಸೆಂಟ್ ಶಾಲೆ ಸಿ ಬಿ ಎಸ್ ಸಿ, ಆ ಶಾಲೆ ಗಳಿಸಿದೆ. ಅದೇ ಶಾಲೆಗೆ ಸಂಬಂಧಪಟ್ಟಂಗೆ ಮೂರನೇ ಬಹುಮಾನ ಕೂಡ ಸಿ ಬಿ ಕ್ರೆಸೆಂಟ್ ಶಾಲೆನೇ, ಸ್ಟೇಟ್ ಸಿಲೆಬಸ್, ಆ ಶಾಲೆ ಇದು ಗಳಿಸಿದೆ. ಈ ಈ ದಿನ ಮಾಡಿರೋ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಬಂದಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಪ್ರೋತ್ಸಾಹಿಸಿದಂತಹ ಆ, ಶ- ಶಿಕ್ಷಣ ಇಲಾಖೆಗೆ ಹಾಗೂ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಾಲೆಯ ಸಿಬ್ಬಂದಿಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಎಲ್ಲರಿಗೂ ಶ್ರೀರಾಮ ಶೋಭಾಯಾತ್ರೆ ಆಚರಣಾ ಟ್ರಸ್ಟ್ ವತಿಯಿಂದ ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಧರ್ಮದ ಕೆಲಸ ಹಾಗೂ ಸಮಾಜಮುಖಿ ಕೆಲಸ ಇದೇ ರೀತಿ ಮಾಡ್ಕೊಂಡು ಹೋಗ್ತೀರಿ. ಇನ್ನೂ ಹೆಚ್ಚೆಚ್ಚಾಗಿ ಈ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮ ಮಾಡುವಂಥ ಶಕ್ತಿಯ ದೇವರು ನಮ್ಮ ಟ್ರಸ್ಟ್ಗೆ ಕೊಡಲಿ ಅಂತ ಹಾರೈಸುತ್ತಾ ನಮ್ಮ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀರಿ.
ಸರ್, ಈಗ ಶಾಲೆ ಗೆದ್ದಿದೆ ಐವತ್ತು ಸಾವಿರ. ಆ ಗೆದ್ದಂಥ ಪ್ರೈಸ್ ಮನಿಯನ್ನು ಶಾಲಾ ಆಡಳಿತ ಅವರು ತಗೊಳ್ತಾರೆ, ಇಲ್ಲ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ತಗೊಳ್ತಾರೆ ಸರ್?
ಇಲ್ಲ, ನಾವು ಫಸ್ಟೇ ಶಾಲೆಗಳಿಗೆ ಭೇಟಿ ಆಗದಾಗೆ ಹೇಳಿದರೆ, ಏನು ನಾವು ಕೊಡ್ತೀರಿ ಈ ಬಹುಮಾನ, ಅದು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅಂತಲೇ ನಾವು ಹೇಳಿದ್ದೀರಿ. ಈಗ ಬಹುಮಾನ ವಿತರಣೆ ಮಾಡಿದಾಗ ಕೂಡ ನಾವು ವಿದ್ಯಾರ್ಥಿಗಳಿಗೆ ಹೇಳಿದ್ರಿ, ಐವತ್ತು ಸಾವಿರ ಬಂದಂಥ ವಿದ್ಯಾರ್ಥಿಗಳಿಗೆ ಇಬ್ಬರು ತಲಾ ಇಪ್ಪತ್ತೈದು ಸಾವಿರ ಎತ್ಕೊಳ್ಳಿ ಅಂತ ಹೇಳಿದ್ರಿ. ಮೂವತ್ತು ಸಾವಿರ ಬಂದಂಥ ವಿದ್ಯಾರ್ಥಿಗಳಿಗೆ ತಲಾ ಹದಿನೈದು ಸಾವಿರ ಎತ್ಕೊಳ್ಳಿ ಅಂತ ಹೇಳಿದ್ರಿ. ಮೂರನೇ ಬಹುಮಾನ ಬಂದಂಥವ್ರಿಗೆ ತಲಾ ಹತ್ತತ್ತು ಸಾವಿರ ಎತ್ಕೊಳ್ಳಿ ಅಂತ ಹೇಳಿದ್ರಿ. ಅದೇ ರೀತಿ ನಾಲ್ಕು ಮತ್ತು ಐದನೇ ಬಂದವ್ರಿಗೆ ಪಾಪ ಅವ್ರಿಗೆ ಆಗಿ ನಿರುತ್ಸಾಹ ಮಾಡಬೇಕು ಅಂತ ಅವ್ರಿಗೂ ತಲಾ ಐದೈದು ಸಾವಿರ ಕೊಟ್ಟಿದ್ದೀರಿ.
ಉಳಿದವ್ರಿಗೆ ಸಮಾಧಾನಕರ.
ಉಳಿದವರಿಗೆ ಸಮಾಧಾನಕರ ಬಹುಮಾನ ನೀಡಿದ್ದೀರಿ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಶ್ರೀರಾಮ ಶೋಭಾಯಾತ್ರೆ ಟ್ರಸ್ಟ್ ವತಿಯಿಂದ ಯಾವ ಕಾರ್ಯಕ್ರಮಗಳು ನಿರೀಕ್ಷಿಸಬಹುದು ಸರ್?
ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಶ್ರೀರಾಮ ಶೋಭಾಯಾತ್ರೆ ಆಚರಣಾ ಟ್ರಸ್ಟ್ ವತಿಯಿಂದ ಧರ್ಮದ ಪರವಾಗಲಿ, ದೇಶದ ಪರವಾಗಲಿ ಹಾಗೂ ಸಮಾಜಮುಖಿ ಕೆಲಸಗಳಾಗಲಿ ಮಾಡ್ತಾ ಬರ್ತೀರಿ. ಇನ್ನೂ ಹೆಚ್ಚೆಚ್ಚಿಗೆ ಇನ್ನೂ ಜಾಸ್ತಿ ಕೆಲಸ ಆಗುವಂಥ ಕಾರ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ.
ಸ್ಪರ್ಧೆಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ಸುಮಾರು ಮೂವತ್ತೇಳು ಶಾಲೆಗಳ ಭಾಗವಹಿಸಿದ್ದು, ಲಿಖಿತ ಪ್ರಬಂಧ ಸ್ಪರ್ಧೆ ಹಾಗೂ ರಸಪ್ರಶ್ನೆ ಹಂತಗಳಲ್ಲಿ ಅಂತಿಮವಾಗಿ ಐದು ತಂಡಗಳು ಆಯ್ಕೆಯಾದವು. ಅದರಲ್ಲಿ ಪ್ರಥಮ ಬಹುಮಾನ ಎಚ್ ಕ್ರಾಸ್ನ ಪಂಚಮುಖಿ ಪ್ರೌಢಶಾಲೆ ಐವತ್ತು ಸಾವಿರ ನಗದು ಹಾಗೂ ಪಾರಿತೋಷಿಕ, ದ್ವಿತೀಯ ಬಹುಮಾನ ತ್ರೀ the Crescent ಶಾಲೆ ಸಿಬಿಎಸ್ಇ ಶಿಡ್ಲಘಟ್ಟ ಟೌನ್ ಮೂವತ್ತು ಸಾವಿರ ನಗದು ಹಾಗೂ ಪಾರಿತೋಷಿಕ, ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ಸಿಬಿಎಸ್ಇ the Crescent ಶಾಲೆ, ನಾಲ್ಕನೇ ಸ್ಥಾನ ನಡಿಪನಾಯಕನಹಳ್ಳಿಯ ನವೋದಯ ಶಾಲೆ ಸಮಾಧಾನಕರ ಬಹುಮಾನ, ಐದನೇ ಸ್ಥಾನ ಜಂಗಮಕೋಟೆಯ ಜ್ಞಾನಜ್ಯೋತಿ ಶಾಲೆ ಸಮಾಧಾನಕರ ಬಹುಮಾನ ಪಡೆದರು. ಭಾಗವಹಿಸಿದ ಎಲ್ಲ ಶಾಲೆಗಳಿಗೂ ಸಮಾಧಾನಕರ ಬಹುಮಾನದೊಂದಿಗೆ ವಿತರಿಸಲಾಯಿತು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮಿನಿ ಡಿಕ್ಷನರಿ ಹಾಗೂ ರಾಮಾಯಣದ ಪುಸ್ತಕ ನೀಡಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಗೌರವಾಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷ ಅಜಿತ್, ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್, ಖಜಾಂಚಿ ಕೊತ್ನೂರು ರವಿಕುಮಾರ್, ನಾಗೇಶ್, ಕಿರಣ್, ರಾಮಾಂಜನೇಯ, ಲಕ್ಷ್ಮೀಪತಿ, ಲಕ್ಷ್ಮೀಕಾಂತ್, ಲಕ್ಷ್ಮೀ ಶಾಲೆಯ ದೇವರಾಜ್, ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಸ್ವಾತಂತ್ರ್ಯ ಹೋರಾಟ ಬಗ್ಗೆ ಅವ್ರ ಇತಿಹಾಸ ಮಕ್ಕಳಲ್ಲಿ ಅರಿವು ಮೂಡಿಸಬೇಕು, ಜೊತೆಯಲ್ಲಿ ಇತಿಹಾಸ ಅಂದರೆ ಏನಂತ ಮಕ್ಕಳಿಗೆ ತಿಳ್ಕೊಬೇಕಂತೇಳಿ ಒಂದು ಅರಿವು ಮೂಡಿಸಿದ್ದಾರೆ ಅಂತ ನನ್ನ ಅನಿಸಿಕೆ. ಜೊತೆಯಲ್ಲಿ ಇವತ್ತು ಯಾಕೆ ಇತಿಹಾಸ ತಿಳ್ಕೊಬೇಕಂತ ಈಗಿನ ಮಕ್ಕಳು ಇತಿಹಾಸ ಅಂದರೆ ಯಾಕೆ ಬಿಡಿ ನಮ್ಮ ಅನ್ನೋ ಥರ ಆಗಿದೆ. ಯಾಕಂದ್ರೆ ನಾವು ಸೇರಿ, ತಂದೆ ತಾಯಿ ಸೇರಿ, ಎಲ್ಲರೂ ಸೇರಿ ಇತಿಹಾಸ ಅಂದರೆ ನಮ್ಗೆ ಯಾಕೆ ಬೇಕು ಅಂತಾರೆ, ಆ ಥರ ಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತು ಏನಿವತ್ತು ಟ್ರಸ್ಟ್ನವ್ರ ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಯಲ್ಲಿ ಪ್ರಥಮ ಬಾರಿಗೆ ಇತಿಹಾಸ ಕುರಿತು ಮಾಡಿದ್ದಾರೆ, ಇತಿಹಾಸ ರಸಪ್ರಶ್ನೆ ಕಾರ್ಯಕ್ರಮ ಮಾಡಿದ್ದಾರೆ, ತುಂಬ ಸಂತೋಷ ಆಯಿತು. ಜೊತೆಯಲ್ಲಿ ಇಲ್ಲಿ ಏನು ಶಿಕ್ಷಕ ವೃಂದ, ಜೊತೆಯಲ್ಲಿ ಮಕ್ಕಳೆಲ್ಲರೂ ನಮಗಿಂತ ಬುದ್ಧಿವಂತಿದ್ದೀರಿ, ಜೊತೆಯಲ್ಲಿ ನನ್ನಿಂದ ಹೇಳ್ಸ್ಕೊಳ್ಳೋಂಥದ್ದು ಏನಿರಲ್ಲ. ಜೊತೆಯಲ್ಲಿ ಇವತ್ತು ಇತಿಹಾಸ ಯಾಕೆ ಅಂತೇಳಿ ಯಾಕೆ ತಿಳ್ಕೊಬೇಕಂದ್ರೆ, ನಾನೆಲ್ಲ ಕಡೆ ಹೇಳ್ತಾ ಇರ್ತೀನಿ, ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದೇ ಒಂದು ನಮ್ಮ ದೇಶಕ್ಕೆ ಒಂದು ಕಪ್ಪು ಚುಕ್ಕಿ ಅಂತ. ಯಾಕಂದರೆ ನಮಗೆ ಮೊದಲು ಸ್ವಾತಂತ್ರ್ಯ ಇರಲಿಲ್ವಾ? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಇರಲಿಲ್ವಾ ಮೊದಲು? ನಾನೆಲ್ಲರಿಗೂ ಹೇಳ್ತಾ ಇರ್ತೀನಿ, ಯಾಕಂದ್ರೆ ನಮ್ಮ ಮಾತಿನ ಕೇಳಿಸ್ಕೊಳ್ಳೋಲ್ಲ, ನಾವು ಬೆಳೆದಿಲ್ಲ. ಬ್ರಿಟಿಷರನ್ನ ಹೊರಗಡೆ ಹಾಕಿದ ದಿವಸ ಇಲ್ಲಾಂದ್ರೆ ಏನಾದರೂ ಒಂದು ಬುದ್ಧಿವಂತನಿಗೆ ಹೇಳಿ ಒಂದು ಟೈಟ್ಲ್ ಇಡಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ಇತ್ತು ನಮಗೆ.
ಯಾಕೆ ಇವತ್ತು ಮಕ್ಕಳಿಗೆ ಇವತ್ತು ನೋಡಿರ್ಬೋದು, ಬ್ರಿಟಿಷರು ಹೆಂಗೆ ಬಂದರು, ಮೊಘಲರು ಹೆಂಗೆ ಬಂದರು ನಮ್ಮ ದೇಶಕ್ಕೆ, ನಮ್ಮನ್ನೆಲ್ಲ ಯಾವ ಥರ ವ್ಯಾಪಾರ, ಒಬ್ಬರು ದೌರ್ಜನ್ಯ ಮಾಡಿ ಬಂದರು, ಒಬ್ಬ ಕೆಲವರು ವ್ಯಾಪಾರ ಹೆಸರಿಟ್ಕೊಂಡು ಬಂದು ನಮ್ಮ ದೇಶನ ಎಷ್ಟು ವರ್ಷಗಳು ಆಳಿದ್ರು ಅಂತ ಎಲ್ಲರಿಗೂ ಗೊತ್ತಿರೋದೆ. ಹಾಗಾಗಿ ಇವತ್ತು ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ ನಾವು ಬೇರೆಯವ್ರಿಗೆ ಬೇರೆಯವರು ಬಂದು ಇಲ್ಲಿ ಆಳ್ವಿಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ದಿರೋಂಥ ಏನಾದರೂ ಇದ್ದರೆ ನಾವು ಇತಿಹಾಸ ಸೃಷ್ಟಿ ತಿಳ್ಕೊಬೇಕು. ಹಿಂದೆ ನಮ್ಮ ದೇ ನಮ್ಮ ಭೂಮಿ ಹೀಗಾಗಿತ್ತು, ನಮ್ಮ ದೇಶ ಹೀಗಾಗಿತ್ತು, ಬೇರೆಯವರು ಆಳ್ವಿಕೆ ಮಾಡಿದ್ರು. ಹಂಗಾಗಿ ಇವತ್ತು ನೋಡಿರ್ಬೋದು ನೀವು ಟಿ ವಿಗಳಲ್ಲೆಲ್ಲ ಮಕ್ಕಳು ಇಂಡಿಯಾದಲ್ಲಿ ಕೋಮು ಸೃಷ್ಟಿ, ಕೋಮ ದ್ವೇಷ ಸೃಷ್ಟಿ ಮಾಡೋಕ್ಕೆ ಹಲವಾರು ಕಂಟ್ರಿಗಳಿಂದ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿರ್ಬೋದು. ಹಾಗಾಗಿ ಇವತ್ತು ಮಕ್ಕಳಿದ್ದೀರಿ, ತಂದೆ ತಾಯಿ ಇವತ್ತು ನಮ್ಮ ತಂದೆ ತಾಯಿ ಎಲ್ಲ ವಿದ್ಯಾವಂತರಿಲ್ಲ, ಜೊತೆ ತಂದೆ ತಾಯಿಗೆ ನಮ್ಮ ದೇಶ ಅಂದ್ರೆ ಏನು, ನಮ್ಮ ನಾಡು ಅಂದ್ರೆ ಏನಂತೇಳಿ ಇವತ್ತು ಇಷ್ಟು ಚೆನ್ನಾಗಿ ನೀವು ಆನ್ಸರ್ ಮಾಡಿದ್ರಿ, ಭಾಳ ಖುಷಿ ಆಯಿತು.
ಒಮ್ಮೆ ಚಪ್ಪಾಳೆ ಸಿಗಬೇಕು. ಶಾಲೆ ಬಿಜಿಎಸ್ ಇವರು ಸಹ ಇಪ್ಪತ್ತು ಅಂಕಗಳನ್ನ ಪಡೆದುಕೊಂಡಿದ್ದಾರೆ. ತಮಗೆ ಅಭಿನಂದನೆಗಳು. ಈ ಮಟ್ಟದವರೆಗೂ ಬಂದು ಎಲಿಮಿನೇಟ್ ಆಗಿದ್ದೀರಿ.
ಯಾಗವನ್ನು ಮಾಡಿದನು. ದಶರಥ ರಾಜನು ಸರ್ವ ಪಾಪಗಳ ನಿವಾರಣೆಗಾಗಿ ಯಾವ ಯಾಗವನ್ನು ಮಾಡಿದನು? ದಶರಥ ರಾಜನು ಸರ್ವ ಪಾಪಗಳ ನಿವಾರಣೆಗಾಗಿ ಯಾವ ಯಾಗವನ್ನು ಮಾಡಿದನು?
ಅಶ್ವಮೇಧ.
ಉತ್ತರ ಸರಿ ಇದೆ. ಅಶ್ವಮೇಧ ಯಾಗ. ಉತ್ತರ.
Is the son of Dronacharya.
Ashwatthama.
ಸರಿಯಾದ ಉತ್ತರ ದ್ರೋಣಾಚಾರ್ಯರ ಮಗ ಅಶ್ವತ್ಥ.
ನವೋದಯ ಪ್ರೌಢಶಾಲೆ ನಿಡುಮನೆ.
ನವೋದಯ ಹತ್ತು ಅಂಕಗಳು, ಜ್ಞಾನಜ್ಯೋತಿ ಐದು ಅಂಕಗಳು, ಕ್ರೆಸೆಂಟ್ ಸಿಬಿಎಸ್ಇ ಇಪ್ಪತ್ತು ಅಂಕ ಅಂಕಗಳು, ಕ್ರೆಸೆಂಟ್ ಸ್ಟೇಟ್ ಹತ್ತು ಅಂಕಗಳು. ಸಿಟಿಸನ್ ಇನ್ನೂ ಖಾತೆಯನ್ನ ಓಪನ್ ಮಾಡಿಲ್ಲ. ಹಾಗೆಯೇ ಸೆಂಟ್ ಥಾಮಸ್ ಅವರು, ಚೇತನ ಇಂಗ್ಲಿಷ್ ಶಾಲೆ ಬಿಜಿಎಸ್. ವೀರ ಸಾವರ್ಕರ್ ಯಾವ ಕ್ರಾಂತಿಕಾರಿ ಸಂಘಟನೆಯನ್ನು ಸ್ಥಾಪಿಸಿದರು? ವೀರ ಸಾವರ್ಕರ್ ಯಾವ ಕ್ರಾಂತಿಕಾರಿ ಸಂಘಟನೆಯನ್ನು ಸ್ಥಾಪಿಸಿದರು? ಸ್ವಾತಂತ್ರ್ಯವನ್ನು ಘೋಷಿಸಿದ ಗ್ರಾಮ ಯಾವುದು? ಕರ್ನಾಟಕದಲ್ಲಿ ಪ್ರಥಮ ಬಾರಿ ಸ್ವಾತಂತ್ರ್ಯವನ್ನು ಘೋಷಿಸಿದ ಗ್ರಾಮ ಯಾವುದು?
ಉತ್ತರ ಸರಿಯಾಗಿದೆ.
ಸರಿಯಾಗಿದೆ, ಈಸೂರು. ಶಿವಮೊಗ್ಗ ಜಿಲ್ಲೆಯ ಈಸೂರು ಗ್ರಾಮ ಸರಿಯಾದ ಉತ್ತರ. ನಿಮ್ಮ ಶಾಲೆಯ ಹೆಸರು? ಭಾರತದ ಮೊದಲ ಕಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಯಾರು? ಭಾರತದ ಮೊದಲ ಕಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಯಾರು?
ಮೈಕಲ್ English
English.
Who was the first youngest freedom fighter of India?
English.
Who was the first youngest freedom fighter of India?
Khudiram Bose. Khudiram Bose.
Wrong answer.
Mangal Pandey.
No.
Pass. Pass.
Dadabhai Naoroji.
ತಪ್ಪಾದ ಉತ್ತರ.
Khudiram Singh.
ಇಲ್ಲ, ತಪ್ಪು.
ಉತ್ತರ ತಪ್ಪಾಗಿದೆ. ಉತ್ತರ ಸರಿಯಾಗಿದೆ. ಸರಿಯಾದ ಉತ್ತರ ಬಾಜಿ ರಾವ್.
ಸರಿಯಾದ ಉತ್ತರ.
ಜ್ಞಾನಜ್ಯೋತಿ ಜನಪುರ. ಯಾರನ್ನು ಕರೆಯುತ್ತಾರೆ? ಕ್ರಾಂತಿಯ ರಾಣಿ ಎಂದು ಯಾರನ್ನು ಕರೆಯುತ್ತಾರೆ? Who is called the Queen of Revolution? Who is called the Queen of Revolution?
Jhansi Rani Lakshmibai.
ಉತ್ತರ ಸರಿಯಾಗಿದೆ.
ಸರಿ.
ವರ್ಷದಲ್ಲಿ ಪ್ರಾರಂಭವಾಯಿತು? ಕ್ವಿಟ್ ಇಂಡಿಯಾ ಚಳವಳಿ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು?
Eighteen fifty seven. Eighteen fifty seven.
ಉತ್ತರ ತಪ್ಪಾಗಿದೆ. ಪಾಸ್. ಮುಂದಿನ.
Nineteen forty two.
ಉತ್ತರ ಸರಿಯಾಗಿದೆ.
ವೆರಿ ಗುಡ್, ಕರೆಕ್ಟ್ ಇದೆ. ಐದು ಅಂಕ.
Crescent School C B S E.
Hello, ಎರಡನೇ ಪ್ರಶ್ನೆ.
ಮುಂದಿನ ಪ್ರಶ್ನೆ ಹೀಗಿದೆ: ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಬೇಕು? ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಬೇಕು?
ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡ್ಗಳ ಒಳಗೆ.
ಉತ್ತರ ತಪ್ಪಾಗಿದೆ.
ಎರಡು ಎರಡರಲ್ಲೊಂದು ನಲವತ್ತೆಂಟು ಐವತ್ತೆರಡು ಸರಿಯಾದ ಉತ್ತರ.
ಐವತ್ತೆರಡು ಸೆಕೆಂಡ್.
ಸರಿಯಾದ ಉತ್ತರ ಐವತ್ತೆರಡು ಸೆಕೆಂಡ್.
ಹತ್ತು ಮಾರ್ಕ್ಸ್, ಐವತ್ತೆರಡು. ಶಾಲೆ ಹೆಸರು?
ನವೋದಯ ಪ್ರೌಢಶಾಲೆ, ನಂಡಿನಾಯಕನಹಳ್ಳಿ.
ಯಾರು? ಕರ್ನಾಟಕದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಯಾರು?
ಮೈಕಲ್.
Kittur Rani Chennamma.
ಉತ್ತರ ಸರಿಯಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮ. ತಮ್ಮ ಶಾಲೆಯ ಹೆಸರು?
ಶಾಲೆ
Panchamukhi School.
ಮಾಡಿದಾಗ ಆ ಆ ಕ್ವಶನ್ಗೆ ಅಂಕ ಐದು ಮಾರ್ಕ್ಸ್ ಇರುತ್ತೆ. ಅರ್ಥ ಆಯ್ತಲ್ಲ? ಮತ್ತೆ ನೀವು ಆನ್ಸರ್ ಮಾಡುವಾಗ ನಿಮ್ಮ ಶಾಲೆ ಹೆಸರು ಹೇಳಬೇಕು, ಆಮೇಲೆ ಆನ್ಸರ್ ಮಾಡಬೇಕು. ಇಲ್ಲ, ಆನ್ಸರ್ ಮಾಡಿ ಶಾಲೆ ಹೆಸರು ಹೇಳಿ, ತೊಂದರೆ ಇಲ್ಲ.
ಈಗೇನೀಗ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ರಾಮಾಯಣ.